ನಮಸ್ಕಾರ ವೀಕ್ಷಕರೇ, ನಮ್ಮ ಊರಿನ ನಿಮ್ಮ ಅಂಗಡಿ ಮಂಗಲ್ ಸ್ಟೋರ್ಸ್ಗೆ ಆದರದ ಸ್ವಾಗತ. ದಿನಸಿ ಸಾಮಗ್ರಿಗಳು, ತರಕಾರಿಗಳು, ದಿನನಿತ್ಯದಲ್ಲಿ ಬಳಕೆಯಾಗುವಂತಹ ಸಾಮಗ್ರಿಗಳು, ಫುಡ್ ಕಾರ್ನರ್ ಇವೆಲ್ಲ ಒಂದೇ ಜಾಗದಲ್ಲಿ ಸಿಗುವ ಸ್ಥಳ ಅಂದ್ರೆ ಅದು ಮಂಗಲ್ ಸ್ಟೋರ್ಸ್. ಈ ಬಾರಿ ಮಂಗಲ್ ಸ್ಟೋರ್ಸ್ ತನ್ನ ಗ್ರಾಹಕರಿಗಾಗಿ ವಿಶೇಷ ಡೀಲ್ಸ್ ಆಫ್ the week ಜೊತೆ ನಿಮ್ಮ ಮುಂದೆ ಕಾಯ್ತಾ ಇದೆ. ಈ ವಿಶೇಷ ಡೀಲ್ಸ್ ಆಫ್ the week ನಲ್ಲಿ ಹಲವಾರು ಬಂಪರ್ ಆಫರ್ಗಳು, Buy One Get One Free ಆಫರ್ಗಳು, ಅದರ ಜೊತೆಗೆ ವಿಶೇಷ ರಿಯಾಯಿತಿಗಳು ಇಲ್ಲಿದೆ. ಹಾಗಾದ್ರೆ ಬನ್ನಿ, ಈ ವಿಶೇಷ ಆಫರ್ಸ್ ನ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ತಿಳ್ಕೊಂಡು ಬರೋಣ. ಗುಣಮಟ್ಟ, ಕಡಿಮೆ ಬೆಲೆ, ಅದರ ಜೊತೆಗೆ ಉತ್ತಮ ಸೌಕರ್ಯವಿರುವ ಮಂಗಲ್ ಸ್ಟೋರ್ಸ್ ನ ವಿಶೇಷ ಆಫರ್ಸ್ ನ ಬಗ್ಗೆ ನೋಡೋದಾದ್ರೆ noodles, sweet box, biscuit, turmeric powder, chilli powder, M T R sambar powder ಇದರ ಮೇಲೆ buy one get one offer. ಅದರ ಜೊತೆಗೆ ಅಡುಗೆ ಉಪಕರಣಗಳಾಗಿರುವಂತಹ ಕುಕಿಂಗ್ ತವಾ, ವೆಜಿಟೇಬಲ್ ಕಟರ್, ಕೆಟಲ್ ಇದರ ಮೇಲೆ ಐವತ್ತು ಶೇಕಡ ರಿಯಾಯಿತಿ ಇದೆ. ಇಷ್ಟು ಮಾತ್ರ ಅಲ್ಲದೆ ಅದೆಷ್ಟೋ ಸಾಮಗ್ರಿಗಳ ಮೇಲೆ ಫೋರ್ಟಿ ಪರ್ಸೆಂಟ್, ತರ್ಟಿ ಪರ್ಸೆಂಟ್ ಇದರ ಜೊತೆಗೆ ಮಿನಿಮಮ್ ಹತ್ತರಷ್ಟು ರಿಯಾಯಿತಿ ಕೂಡ ಇಲ್ಲಿದೆ. ಇನ್ನು ತರಕಾರಿ ಮತ್ತು ಹಣ್ಣು ಹಂಪಲುಗಳು ಪುತ್ತೂರಿನ ಇತರ ಮಾರುಕಟ್ಟೆಗಳಿಗಿಂತ ಅತ್ಯಂತ ಕಡಿಮೆ ದರದಲ್ಲಿ ಇಲ್ಲಿ ದೊರೀತಾ ಇರುವುದು ವಿಶೇಷ ಎಂದೇ ಹೇಳ್ಬೋದು. ಸರ್ಫ್ ಎಕ್ಸೆಲ್ ಮ್ಯಾಟಿಕ್ ಲಿಕ್ವಿಡ್ ನ ಮೇಲೆ ಶೇಕಡ ಮೂವತ್ತೈದರಷ್ಟು ಮತ್ತು ಶೇಕಡ ಮೂವತ್ತರಷ್ಟು ರಿಯಾಯಿತಿ ಇರುವುದು ಈ ಸ್ಟೋರ್ನ ವಿಶೇಷ ಎಂದೇ ಹೇಳ್ಬೋದು. ದಿನನಿತ್ಯದಲ್ಲಿ ಬಳಸುವಂತಹ face wash, hand wash, shampoo, soap, face cream ಇವೆಲ್ಲವುಗಳ ಮೇಲೆ ವಿಶೇಷ ರಿಯಾಯಿತಿಯನ್ನು ನೀವಿಲ್ಲಿ ಕಾಣಬಹುದು. ಸ್ಕೂಲ್ ಸ್ಟೂಡೆಂಟ್ಸ್ ಮತ್ತು ಕಾಲೇಜ್ ಸ್ಟೂಡೆಂಟ್ಸ್ ಗಳಿಗೆ ಬಳಕೆಯಾಗುವಂತಹ ನೋಟ್ಬುಕ್ ನ ಮೇಲೆ ಶೇಕಡ ಇಪ್ಪತ್ತರಷ್ಟು ರಿಯಾಯಿತಿ ಇಲ್ಲಿದೆ.
ಮಕ್ಕಳಿಗೆ ಪ್ರಿಯವಾಗಿರುವಂತಹ Maggi packet, juice squash, soup packet, ಅದರ ಜೊತೆಯಲ್ಲಿ tomato ketchup, green chilli sauce ಮೇಲೆ ವಿಶೇಷ ರಿಯಾಯಿತಿ ಇದೆ. ಇಷ್ಟು ಮಾತ್ರವಲ್ಲದೆ ಗೃಹಿಣಿಯರಿಗೆ ಪ್ರಿಯವಾಗಿರುವಂತಹ ಹಪ್ಪಳಗಳು, ಉಪ್ಪಿನಕಾಯಿ, ತುಪ್ಪ ಇದ್ರ ಮೇಲೂ ಆಕರ್ಷಕವಾಗಿರುವಂತಹ ಆಫರ್ಗಳು ಇಲ್ಲಿದೆ. ನಿಮ್ಮ ಮನೆಯ ಮಕ್ಕಳು ಇಷ್ಟಪಡುವಂತಹ ಹಾರ್ಲಿಕ್ಸ್, ಬೂಸ್ಟ್, ಬಾದಾಮ್ ಮೇಲೂ ವಿಶೇಷ ರಿಯಾಯಿತಿಯನ್ನು ನೀವಿಲ್ಲಿ ಕಾಣ್ಬೋದು. ಇನ್ನು ತಿಂಡಿ ತಿನಿಸುಗಳ ವಿಭಾಗದಲ್ಲಿ ನೋಡೋದಾದ್ರೆ ಮನೆಯಲ್ಲಿ ಶುದ್ಧವಾಗಿ ತಯಾರಿಸಿದಂತಹ ರುಚಿಕರವಾದಂತಹ ಚಕ್ಕುಲಿ, ಮಿಕ್ಸ್ಚರ್, ಚಿಪ್ಸ್, ಇದರ ಜೊತೆಗೆ ಹಲವಾರು ಹಲ್ದಿರಾಮ್ಸ್ ಪ್ರಾಡಕ್ಟ್ಸ್, ನ್ಯಾಚೋಸ್, ಕುರ್ಕುರೆ, ಲೇಸ್ ಇವೆಲ್ಲವೂ ಇಲ್ಲಿ ಲಭ್ಯವಿದೆ. ಇನ್ನು ವಿಶೇಷವಾಗಿ ಆಹಾರ ವಿಭಾಗದಲ್ಲಿ ಗುಜರಾತಿ ಶೈಲಿಯಲ್ಲಿ ತಯಾರಿಸುವಂತಹ ಕಾಕ್ರಾ, ಅದರ ಜೊತೆಗೆ ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಕೂಡ ಇಲ್ಲಿ ಲಭ್ಯವಿದೆ. ನೀವು ಕಡಿಮೆ ದರದಲ್ಲಿ ಶುದ್ಧ ತರಕಾರಿಯನ್ನು ಹುಡುಕ್ತಾ ಇದ್ರೆ ಮಂಗಲ್ ಸ್ಟೋರ್ಸ್ ನಿಮ್ಮ ಬೆಸ್ಟ್ ಚಾಯ್ಸ್ ಅಂತ ಹೇಳ್ಬೋದು. ಯಾಕೆಂದ್ರೆ ನೀವು ಇಲ್ಲಿ ನೋಡ್ತಾ ಇರುವಾಗೆ ಅದೆಷ್ಟೋ ತರಕಾರಿಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಶುದ್ಧತೆಯಲ್ಲಿ ಇಲ್ಲಿ ಕಾಣಸಿಗುತ್ತದೆ. ಅದರ ಜೊತೆಗೆ ಫ್ರೂಟ್ಸ್ ಕೂಡ ನಿಮ್ಗೆ ಕೈಗೆಟುಕುವ ದರದಲ್ಲಿ ಅತ್ಯಂತ ಪರಿಶುದ್ಧ ಹಣ್ಣು ಮತ್ತು ತರಕಾರಿ ಇಲ್ಲಿ ದೊರೆಯುತ್ತದೆ. ಊರಿನ ಬೆಂಡೆಕಾಯಿ, ಊರಿನ ಮುಳ್ಳು ಸೌತೆ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಮೂಲಂಗಿ ಇವೆಲ್ಲವೂ ಅತ್ಯಂತ ಕಡಿಮೆ ದರದಲ್ಲಿ ಅತ್ಯಂತ ಶುದ್ಧವಾಗಿ ನಿಮ್ಮ ಮನೆಗೆ ತಲುಪಲು ಮಂಗಲ್ ಸ್ಟೋರ್ಸ್ ಬೆಸ್ಟ್ ಚಾಯ್ಸ್. ಈ ಮ್ಯಾಂಗೋ ಸೀಸನ್ ನಲ್ಲಿ ಮ್ಯಾಂಗೋ ಪ್ರಿಯರಿಗಾಗಿ ವಿವಿಧ ತಳಿಯ ಮ್ಯಾಂಗೋಗಳು ಇಲ್ಲಿ ಲಭ್ಯವಿದೆ. ಅದಲ್ಲದೆ ಇಲ್ಲಿ ನೀವು ಕಾಣ್ತಿರುವ ಹಾಗೆ ಎಲ್ಲ ಫ್ರೂಟ್ಸ್ ಗಳು ಕೂಡ ಫ್ರೆಶ್ ಮತ್ತು ಕಡಿಮೆ ದರದಲ್ಲಿ ದೊರೆಯುತ್ತಾ ಇದೆ. ಮಂಗಲ್ ಸ್ಟೋರ್ಸ್ ನ ಇನ್ನೊಂದು ವಿಶೇಷತೆ ಅಂದ್ರೆ ಅದು food corner. Chaats, popcorn, sweet corn, potato twister, ತಾಜಾ ಹಣ್ಣಿನ ಜ್ಯೂಸ್ಗಳು, ಇದರ ಜೊತೆಯಲ್ಲಿ ಮಕ್ಕಳಿಗೆ ಪ್ರಿಯವಾಗಿರುವಂತಹ ಐಸ್ ಕ್ರೀಮ್ಗಳು, ಪಾಪ್ಯುಲರ್ ಸ್ವೀಟ್ಸ್ ಇವೆಲ್ಲವೂ ಗ್ರಾಹಕರಿಗೆ ಇಲ್ಲಿ ಶಾಪಿಂಗ್ ಮುಗ್ದ ನಂತರ ತಿನ್ನಲು ಬೆಸ್ಟ್ ಚಾಯ್ಸ್ ಎಂದೇ ಹೇಳ್ಬೋದು. ಪುತ್ತೂರಿನಲ್ಲಿ ನೆಹರು ನಗರ, ಜಿಎಲ್ ಮಾಲ್ ಮತ್ತು ಎಪಿಎಂಸಿ ಯಾರ್ಡ್ ಹೀಗೆ ಮೂರು ಕಡೆ ಮಂಗಲ್ ಸ್ಟೋರ್ಸ್ ಲಭ್ಯವಿದೆ. ಇನ್ನು ನೆಹರು ನಗರದಲ್ಲಿರುವಂತಹ ಮಂಗಲ್ ಸ್ಟೋರ್ ರೈತ ಮಿತ್ರದಲ್ಲಿ ಕೃಷಿ ಉಪಕರಣಗಳು, ಕೃಷಿಗೆ ಬೇಕಾಗಿರುವಂತಹ ಫರ್ಟಿಲೈಸರ್ಸ್ ಕೂಡ ಲಭ್ಯವಿದೆ. ಜಿಎಲ್ ಮಾಲ್ ನಲ್ಲಿ parking is free for first one hour. ಇನ್ನೊಂದು ವಿಶೇಷತೆ ಏನಂದ್ರೆ ಐದು ಕಿಲೋಮೀಟರ್ ನ ಒಳಗಾಗಿ ಕಸ್ಟಮರ್ಸ್ಗೆ ಫ್ರೀ ಡೆಲಿವರಿ ಮತ್ತು ಫ್ರೀ ಡ್ರಾಪ್ ನ ವ್ಯವಸ್ಥೆಯು ಕೂಡ ಇಲ್ಲಿದೆ. ವೋಕಲ್ ಫಾರ್ ಲೋಕಲ್ ಎನ್ನುವಂತಹ ಉದ್ದೇಶವನ್ನಿಟ್ಟುಕೊಂಡು ಇಲ್ಲಿಯವರೆಗೆ ಗ್ರಾಹಕರ ಬೇಡಿಕೆಗಳನ್ನು ಮಂಗಲ್ ಸ್ಟೋರ್ಸ್ ಈಡೇರಿಸುತ್ತಲೇ ಬಂದಿದೆ. ಗ್ರಾಹಕರ ಮನಗೆದ್ದಿರುವಂತಹ ಮಂಗಲ್ ಸ್ಟೋರ್ ನ ಇನ್ನೊಂದು ವಿಶೇಷತೆ ಏನಂದ್ರೆ ಇವರ ಸೌಕರ್ಯ ಮತ್ತು ಸ್ವಚ್ಛತೆ ಎಂದೇ ಹೇಳ್ಬೋದು. ಗ್ರಾಹಕರ ಬೇಡಿಕೆಯನ್ನು ಈಡೇರಿಸಲು ವಿಶೇಷವಾದ ಸೌಕರ್ಯ ಮತ್ತು ಇವರು ಕಾಪಾಡಿಕೊಂಡು ಬಂದಿರುವಂತಹ ಸ್ವಚ್ಛತೆ ನಿಜವಾಗಿಯೂ ಶ್ಲಾಘನೀಯ. ಹಾಗಾದ್ರೆ ತಡ ಯಾಕೆ, ಇಂದೇ ಭೇಟಿ ನೀಡಿ ಮಂಗಲ್ ಸ್ಟೋರ್ಸ್.